ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ವೀಕ್ಷಕರೇ, ಇಂದು ನಮ್ಮ ಬುಲ್ಸ್ ತಂಡ ಮತ್ತೊಂದು ಹೈ ವೋಲ್ಟೇಜ್ ಪಂದ್ಯವನ್ನು ಆಡ್ತಿದೆ. ಅದು ಪಾಟ್ನಾ ವಿರುದ್ಧ ಅಂತ ಹೇಳ್ಬೋದು. ಬಟ್ ಪಾಟ್ನಾ ವಿರುದ್ಧ ಬುಲ್ಸ್ ಏನಪ್ಪ ಅಂದರೆ ಇಲ್ಲಿ ಸೋಲುವ ಸಾಧ್ಯತೆ ಹೆಚ್ಚಿದೆ. ಯಾಕಂದರೆ ನಮ್ಮ ಬುಲ್ಸ್ ತಂಡ ಈಗ ಹೊಸ ಮಾಸ್ಟರ್ ಪ್ಲಾನ್ನೊಂದಿಗೆ ಬರಬೇಕು, ಇಲ್ಲಾಂದರೆ ನಾವು ಸೋಲು ಕಟ್ಟಿಟ್ಟ ಬುತ್ತಿ ಅಂತ ಹೇಳ್ಬೋದು. ಅಂದರೆ ಯಾರೆಲ್ಲ ಬರಬೇಕು, ಅಂದರೆ ಏನು ಚೇಂಜಸ್ ನಮ್ಮ ತಂಡದಲ್ಲಿ ಆಗಬೇಕಂತ ನಾನು ಪ್ರತಿಯೊಂದು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ಹೇಳ್ತಾ ಬರ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ಬುಲ್ಸ್ ತಂಡ ಇಂದು ಪಾಟ್ನಾ ವಿರುದ್ಧ ಗೆಲ್ಲುತ್ತೋ ಇಲ್ಲೋ ಎಂಬ ನಿಮ್ಮ ಅನಿಸಿಕೆಯನ್ನು ತಪ್ಪದ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇಂದು ರಾತ್ರಿ ಎಂಟು ಗಂಟೆಗೆ ಏನಪ್ಪ ಅಂದರೆ ಬುಲ್ಸ್ ತಂಡ ಪಾಟ್ನಾ ವಿರುದ್ಧ ಮತ್ತೊಂದು ಪಂದ್ಯ ಆಡ್ತಿದೆ. ಹೀಗಾಗಿ ಈ ಒಂದು ಪಂದ್ಯಕ್ಕೆ ಬುಲ್ಸ್ ಮಾಸ್ಟರ್ ಪ್ಲಾನ್ ಮಾಡಿದ ಅಂತ ಹೇಳ್ಬೋದು. ಏನದು ಮಾಸ್ಟರ್ ಪ್ಲಾನ್ ಅಂತ ಕೇಳಿದ್ರೆ ನೋಡ್ಬೋದು, ಇನ್ನು ಮೋನು ಅಂತ ಹೇಳ್ಬೋದು. ಅಂದರೆ ಮೋನು ಏನು ಮಾಸ್ಟರ್ ಪ್ಲಾನ್ ಅಂತ ಕೇಳಿದ್ರೆ ನೋಡ್ಬೋದು. ಈ ಒಂದು ಮಾಸ್ಟರ್ ಪ್ಲಾನ್ ಈಗ ಮೋನು ನಮ್ಮ ತಂಡದಲ್ಲಿ ಇದ್ದಾರೆ. ಅಂದರೆ ಬುಲ್ಸ್ ತಂಡಕ್ಕೆ ಮೋನು ಈಗ ಆಲ್ರೌಂಡರ್ ಆಟಗಾರ. ಹೀಗಾಗಿ ಇವರು ಕಳೆದ ಸೀಸನ್ಗಳಲ್ಲಿ ಪಾಟ್ನಾ ವಿರುದ್ಧ ಆಡಿದ್ದಾರೆ. ಹೀಗಾಗಿ ಪಾಟ್ನಾ ತಂಡದ ವೀಕ್ನೆಸ್ ಮತ್ತು ಸ್ಟ್ರೆಂತ್ ಏನಂತ ಇವರಿಗೆ ಚೆನ್ನಾಗಿ ಗೊತ್ತಿರುತ್ತೆ. ಹೀಗಾಗಿ ನಮ್ಮ ಬುಲ್ಸ್ ತಂಡಕ್ಕೆ ಮೋನು ಅವರು ಎಂಟ್ರಿ ಕೊಡುವ ಸಾಧ್ಯತೆ ಇದೆ. ಯಾರ ಜಾಗದಲ್ಲಿ ಬರ್ತಾರಂತ ಕೇಳಿದ್ರೆ Vikas khandola ಅವರನ್ನು ಹೊರಗಿಟ್ಟು ನಾವು ಇದೀಗ ಮೋನು ಅವರಿಗೆ ಎಂಟ್ರಿ ಕೊಡಬೇಕು. ಯಾಕಂದರೆ Vikas khandola ಈಗ ಕಳಪೆ ಪರ್ಫಾರ್ಮೆನ್ಸ್ ಕೂಡ ಕೊಡ್ತಾ ಇದ್ದಾರೆ. ಹೀಗಾಗಿ ಅವರ ಜಾಗಕ್ಕೆ ಮೋನು ಬಂದರೆ ನಾವು ಸ್ಟ್ರಾಂಗ್ ಆಗ್ಬೋದು. ಯಾಕಂದರೆ ಪಾಟ್ನಾ ಅವರ ವೀಕ್ನೆಸ್ ಇದೀಗ ಮೋನುಗೆ ಚೆನ್ನಾಗಿ ಗೊತ್ತು. ಹೀಗಾಗಿ ಅವರು ಯಾವ ಸ್ಟ್ರಾಟಜಿ ಬಳಸ್ತಾರೆ ಅಂತ ನೋಡಬೇಕು. ಅಂದರೆ ಮೋನು ಅವರು ಸಬ್ಸ್ಟಿಟ್ಯೂಟ್ ಪ್ಲೇಯರ್ ಆಗಿ ಬರುವ ಎಲ್ಲ ಸಾಧ್ಯತೆ ಕೂಡ ಹೆಚ್ಚಿದೆ. ನಿಮಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ವಿಡಿಯೋ ಲೈಕ್ ಮಾಡಿ.